ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಇಶ್ಯೂ ತುಂಬ ಪ್ರಾಬ್ಲಮ್ ಆಗ್ತಿದೆ. ಯಾಕಂದರೆ ಬ್ಲಾಕೇಜಸ್ ಉಂಟಾಗ್ತಿದೆ. ಜೊತೆಗೆ ಮೊದಲೆಲ್ಲ ಒಂದು attack, second attack, third attack ಆ ಥರ ಇರ್ತಾಯಿತ್ತು. ಬಟ್ ಇವಾಗ ಒಂದೇ ಸಲ ಕಾರ್ಡಿಯಾಕ್ ಅರೆಸ್ಟ್ ಆಗ್ತಾಯಿದೆ. ಯಾಕೆ ಅಂತಂದರೆ ಒಂಥರ ಪ್ರೆಷರು, ಸ್ಟ್ರೆಸ್ಸು ಇದರಿಂದನೇ ಆಗುತ್ತೆ ವಿನಃ ಯಾವುದೋ ಒಂದು ಕೊಬ್ಬರಿ ಎಣ್ಣೆನೋ ತುಪ್ಪನೋ ತಿಂದು ಕೊಲೆಸ್ಟ್ರಾಲ್ ಹೆಚ್ಚಾಗಿ ಬ್ಲಾಕೇಜಸ್ ಉಂಟಾಗೋದಲ್ಲ. ಸೊ ಅದನ್ನು ಅರ್ಥ ಮಾಡ್ಕೋಬೇಕು. ನಾವು ಓವರ್ ಸ್ಟ್ರೆಸ್ಸು ಬರ್ಡನ್ ಆಗ್ತಾ ಇದ್ದರೆ ಏನಾಗುತ್ತೆ, ನಿದ್ದೆ ಕಡಿಮೆ ಆಗೋದು ಅಥವಾ BP rice ಆಗೋದು ಅಥವಾ ಹಾರ್ಟ್ ಇಶ್ಯೂಸ್ ಬರೋದು, ಇದೆಲ್ಲದಕ್ಕೂ ಕಾರಣ ಮೂಲನೇ ಸ್ಟ್ರೆಸ್. ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಾಣಶಕ್ತಿ ಜಾಗೃತಿಲಿ ಅನಾಹತ ಚಕ್ರ, ಸೊ ಅದನ್ನು ಆ್ಯಕ್ಟಿವೇಟ್ ಮಾಡ್ತಾ, ಮತ್ತು ಕೆಲವೊಂದು ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗಲಿಕ್ಕೆ ಅಥವಾ ಕಾಮ್ ಡೌನ್ ಆಗಲಿಕ್ಕೆ ಕೆಲವೊಂದು ಕಷಾಯಗಳ ಮೂಲಕ ಯಾವುದೇ ಇಶ್ಯೂ ಇದ್ದರೂ ಸರಿ ಮಾಡ್ಕೋಬೋದು. ಈವನ್ ಬ್ಲಾಕೇಜಸ್ ಅಂದರೆ ಸ್ವಲ್ಪ ಸ್ವಲ್ಪ ಎಷ್ಟಿದೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಕಷಾಯಗಳನ್ನು ಕುಡಿತಾ ಹೋದಾಗ ಕೂಡ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ.